ಹಲೋ, ಬ್ಯುಸಿ ಇದ್ದೀನಿ, ಏನು ವಿಷಯ ಸ್ವಲ್ಪ ಜಲ್ದಿ ಹೇಳು, ತುಂಬ ಕೆಲಸ ಇದೆ, ಮಾತಾಡೋಕ್ಕೆ ಸಮಯ ಇಲ್ಲ. ಇಲ್ಲಾಂದರೆ ಒಂದು ಕೆಲಸ ಮಾಡು, ಸ್ವಲ್ಪ ಹೊತ್ತು ಬಿಟ್ಟು ನಾನೇ ನಿನಗೆ ಫೋನ್ ಮಾಡ್ತೇನೆ. ಈ ರೀತಿಯ ಮೆಕ್ಯಾನಿಕಲ್ ಲೈಫ್ ಬಾಳ್ತಾ ಇರೋರು ನೀವಾದರೆ ಈ ವಿಡಿಯೋ ನಿಮಗಾಗೆ. ಒತ್ತಡ ಒತ್ತಡ ಒತ್ತಡ, ಬೆಳಗ್ಗೆದ್ದಾಗ್ಲಿಂದ ರಾತ್ರಿ ಮಲಗೋವರೆಗೂ ಒತ್ತಡ. ತಿರ್ಗಾ ಮಾರನೇ ದಿನ ಬೆಳಗ್ಗೆ ಎದ್ದರೆ ಅದೇ ಒತ್ತಡ ಮತ್ತೆ ಶುರುವಾಗುತ್ತೆ. ಇದು ನಿಮ್ಮ ಜೀವನ, ಹೌದಲ್ವಾ? ಕೆಲಸ ಅಂತ ತಗೊಂಡ್ರೆ ಒತ್ತಡ ಖಂಡಿತ ಇರುತ್ತೆ ಕಣ್ರಿ. ಅದು ಬರೀ ಕೆಲಸದಲ್ಲಂತಾನೇ ಇಲ್ಲ, ನೀವು ಸ್ವಂತ ಬಿಸ್ನೆಸ್ ಮಾಡಿ ನೀವು ಒಂದು ಬಿಸ್ನೆಸ್ ಎಸ್ಟಾಬ್ಲಿಷ್ ಮಾಡಿ ನಡೆಸ್ತಾ ಇದ್ದೀರಾ ಅಂತಾದ್ರೂ ಆ ಒತ್ತಡಗಳು ನಿಮ್ಗೆ ಇದ್ದೇ ಇರುತ್ತೆ. ಆ ಪೀರ್ ಪ್ರೆಷರ್ ನಿಮ್ಮ ಮೇಲೆ ಬಿದ್ದೇ ಬೀಳುತ್ತೆ. ಹೌದು, ಒಬ್ಬ ಮನುಷ್ಯ ಜೀವನ ನಡೆಸಬೇಕಾದ್ರೆ ದುಡಿಬೇಕು, ದುಡ್ದು ಒಂದಿಷ್ಟು ದುಡ್ಡು ಮಾಡಬೇಕು, ಒಂದಿಷ್ಟು ಸೆಕ್ಯೂರಿಟಿ ಮಾಡ್ಕೋಬೇಕು. ಇಲ್ಲಿ ಈತ ಇಷ್ಟು ಪ್ರೆಷರ್ ತಗೋತಾ ಇರೋದಕ್ಕೆ ಕಾರಣ ಇರುತ್ತೆ. ಅವನ ಫ್ಯಾಮ್ಲಿಯಲ್ಲಿ ಆಗಿರೋ ಒಂದಿಷ್ಟು ಘಟನೆಗಳು ಅವನಿಗೆ ಒಂದು ಪಾಠವಾಗಿರುತ್ತೆ. ಆರ್ಥಿಕ ಸಂಕಷ್ಟಗಳನ್ನ ಅವನು ನೋಡಿರ್ತಾನೆ, ಅವ್ರ ತಂದೆದಾಗಲಿ ಅವ್ರ ಫ್ಯಾಮ್ಲಿಯಲ್ಲಾಗಲಿ. ಅದರಿಂದ ಅವನು ದುಡಿಯೋಕ್ಕೆ ಶುರು ಮಾಡ್ತಾನೆ. ದುಡಿತಾ ದುಡಿತಾ ಈ ಫ್ಯಾಮ್ಲಿನೇ ದೂರ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಅದು ಅವನ ಅರಿವಿಗೆ ಬರೋಲ್ಲ. ಇಲ್ಲಿ ಅವನ ಉದ್ದೇಶ ಯಾವತ್ತೂ ತಪ್ಪಲ್ಲ. ಅವನು ಅವನ ಕುಟುಂಬವನ್ನು ಸುರಕ್ಷಿತವಾಗಿಡಕ್ಕೆ ಏನೆಲ್ಲ ಪ್ರಯತ್ನಗಳು ಮಾಡಬೇಕೋ ಅಷ್ಟು ಮಾಡ್ತಾ ಇರ್ತಾನೆ. ಅದಕ್ಕೆ ಮೂಲವಾಗಿ ಅವನಿಗೆ ಬೇಕಾಗಿರೋದು ಹಣ, ದುಡ್ಡು. ಹಾಗಾಗಿ ಇವನು ಈ ಕೆಲಸದ ರೊಟಿನಲ್ಲಿ ಫ್ಯಾಮ್ಲಿನ ದೂರ ಮಾಡಿಬಿಟ್ಟಿರ್ತಾನೆ. ದುಡಿದ್ರೆ ಅಲ್ಲಪ್ಪ ಊಟ, ದುಡಿದ್ರೆ ಅಲ್ವಾ ಜನ, ದುಡಿದ್ರೆ ಅಲ್ವಾ ಮರ್ಯಾದೆ. ಹೌದು ಕಣ್ರಿ, ದುಡಿದ್ರೇನೆ ಮರ್ಯಾದೆ, ಅದರಲ್ಲಿ ದೂಸರ ಮಾತೇ ಇಲ್ಲ. ಆದರೆ ಯಾರಿಗಾಗಿ ದುಡಿತಾ ಇದ್ದೀರಾ? ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮನ್ನು ನಂಬಿಕೊಂಡು ನಿಮ್ಮ ಮೇಲೆ ಅವಲಂಬಿಸಿರೋ ಈ ಜನಕ್ಕಾಗಿ ನೀವು ದುಡಿತಾ ಇದ್ದೀರಾ. ಆದರೆ ನೀವು ಫಾಲೋ ಮಾಡ್ತಿರುವ ದಿನಚರಿ ಹೇಗಿದೆ? ನಿಮ್ಮ ಕುಟುಂಬದವ್ರಿಗಾಗಿ ಒಂದಿಷ್ಟು ಸಮಯನೂ ನೀವು ಕೊಡೋಕ್ಕಾಗ್ತಿಲ್ಲ. ಕಾಲಕ್ರಮೇಣ ಇದುವೇ ನಿಮ್ಮ ಸಂಸಾರದಲ್ಲಿ, ನಿಮ್ಮ ಕುಟುಂಬದಲ್ಲಿ ನೀವು ಪ್ರೀತಿಸೋ ಜನರ ಮಧ್ಯೆ ಬಿರುಕು ಉಂಟಾಗಕ್ಕೆ ಕಾರಣ ಆಗುತ್ತೆ. ಯಾಕಂದರೆ ನೀವು ಅವರಿಗೆ ಸಮಯ ಕೊಡಲ್ಲ, ಬರೀ ದುಡ್ಡನ್ನು ಭರಿಸಿರ್ತೀರ ಅವರ ಜೀವನಕ್ಕಾಗಿ. ನಾಳೆಗೆ ನಿಮ್ಮ ಮಕ್ಕಳು ದೊಡ್ಡವರಾಗ್ತಾರೆ, ಅವರು ದುಡಿಮೆ ಮಾಡಬೇಕು, ಅವರು ಜೀವನ ಸಾಗಿಸ್ಬೇಕು. ಅವರು ನಿಮ್ಮ ರೊಟೀನೇ ಫಾಲೋ ಮಾಡಿದ್ರೆ ನಾಳೆ ನಿಮಗೆ ಯಾರು ಸಮಯ ಕೊಡ್ತಾರೆ? ನಿಮ್ಮ ಮಕ್ಕಳು ನಿಮಗಾಗಿ ಸಮಯ ಕೊಡ್ತಾರಾ? ಖಂಡಿತ ಇಲ್ಲ. ನೀವು ಯಾವ ದಾರಿ ಹಾಕಿ ಕೊಟ್ಟರೋ ಅದೇ ದಾರಿಯಲ್ಲಿ ಅವರು ಸಾಗಿದ್ರೆ ನಿಮ್ಮ ಜೊತೆ ಯಾರಿರ್ತಾರೆ? ಅವರ ಬಾಲ್ಯದಿಂದ ಹಿಡಿದು ಅವರು ಸದೃಢರಾಗೋವರೆಗೂ ನೀವು ದುಡ್ದಿರ್ತೀರ, ಅವರು ಸಮಯ ಕೊಟ್ಟಿರಲ್ಲ. ಅವರು ಸದೃಢರಾಗಿ ಒಂದು ಕೆಲಸ ಅಂತ ಸಿಕ್ಕಿ ಅವರು ಒಂದು ಕೆಲಸಕ್ಕೆ ಹೋದ್ಮೇಲೆ ಅವರು ನಿಮ್ಮ ರೊಟೀನೇ ಫಾಲೋ ಮಾಡಿ ಅವರಾಯಿತು ಅವ್ರ ಕೆಲಸ ಆಯಿತು ಅಂತ ಇದ್ಬಿಟ್ರೆ ನಿಮಗೆ ಸಮಯ ಕೊಡ್ತಾರಾ? ಖಂಡಿತ ಇಲ್ಲ. ಅಪ್ಪ ಮಾಡಿದ್ದೆ ಅಲ್ವಾ, ನಾನು ಅದನ್ನೇ ಮಾಡ್ತಾಯಿದ್ದೀನಿ ಅಂತ ಸುಲಭವಾಗಿ ಹೇಳ್ಬಿಡ್ತಾರೆ. ಈ ಒತ್ತಡವನ್ನು ಎಲ್ಲಿಗೆ ಯಾವಾಗ ಬ್ರೇಕ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರ್ಬೇಕು ಕಣ್ರಿ. ಇಲ್ಲಾಂದರೆ ಸಂಸಾರಗಳು ಖಂಡಿತ ಹಾಳಾಗೋಗುತ್ತೆ. ಹೆಂಡತಿ ನಿಮಗೆ ಮರ್ಯಾದೆ ಕೊಡಲ್ಲ, ಅಥವಾ ನೀವು ಹೆಣ್ಣಾಗಿ ದುಡಿತಾ ಇದ್ರೆ ಗಂಡ ನಿಮಗೆ ಮರ್ಯಾದೆ ಕೊಡಲ್ಲ. ಯಾಕಂದರೆ ನೀವು ನಿಮ್ಮ ಪಾಡಿಗೆ ಕೆಲಸ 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 ಅಂತ ಇದ್ದರೆ, ಅವ್ರಿಗಾಗಿ ನೀವು ಟೈಮ್ ಕೊಟ್ಟಿಲ್ಲ ಅಂದರೆ ಯಾವ ರೀತಿಯ ಅನುಬಂಧ ನಿಮ್ಮಿಬ್ಬರ ಮಧ್ಯೆ ಇರುತ್ತೆ? ಒಂದು ಸಂಬಂಧ ಅನ್ನೋದು ಇಬ್ಬರು ಒಬ್ರಿಗೊಬ್ಬರು ಸಮಯ ಕೊಡಬೇಕು, ಒಬ್ರನ್ನ ಒಬ್ಬರು ಅರ್ಥ ಮಾಡ್ಕೋಬೇಕು. ಅದೇ ಇಲ್ಲ ಅಂತಾದರೆ ಬರೀ ದುಡ್ಡಿಂದಾನೇ ಎಲ್ಲವನ್ನು ಭರಿಸೋಕ್ಕೆ ಆಗತ್ತಾ? ಖಂಡಿತ ಇಲ್ಲ ಕಣ್ರಿ. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ತಾಸು ನೀವು ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮನ್ನು ಪ್ರೀತಿಸೋರ್ಗಾಗಿ, ನಿಮ್ಮನ್ನು ಅವಲಂಬಿಸಿರೋರ್ಗಾಗಿ ದಯವಿಟ್ಟು ಮೀಸಲಿಡಿ. ಶುರುವಲ್ಲಿ ಯಾರೂ ನಿಮ್ಮ ಜೊತೆ ಬಂದು ಕೂತ್ಕೊಂಡು ಮಾತಾಡಲ್ಲ, ಯಾಕಂದರೆ ಆ ರೊಟೀನ್ನ ನೀವೇ ಮಾಡಿಬಿಟ್ಟಿರ್ತೀರ. ನಿಮ್ಮ ಹತ್ರ ಬಂದು ಕೂತ್ಕೊಂಡು ಮಾತಾಡೋಕ್ಕೂ ಅವ್ರು ಯೋಚನೆ ಮಾಡ್ತಾರೆ. ಕಾಲಕ್ರಮೇಣ ಎಲ್ಲವೂ ಬದಲಾಗತ್ತೆ, ಅವರು ನಿಮ್ಮನ್ನು ಅರ್ಥ ಮಾಡ್ಕೋತಾರೆ. ಆದರೆ ಅದಕ್ಕೆ ನೀವು ದಯವಿಟ್ಟು ಅವರ ಭಾವನೆಗಳನ್ನು ಒಂಚೂರು ಅರ್ಥ ಮಾಡ್ಕೋಬೇಕು, ಅವರಿಗಾಗಿ ಸಮಯ ಕೊಡಬೇಕು. ಎಷ್ಟೋ ಜನಕ್ಕೆ ಅವ್ರ ಮಕ್ಕಳು ಯಾವ ಕ್ಲಾಸ್ ಓದ್ತಾ ಇದ್ದಾರೆ ಅಂತಲೂ ಗೊತ್ತಿರಲ್ಲ. ಈ ರೀತಿ ಮೆಕ್ಯಾನಿಕಲ್ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ. ಇದಕ್ಕೊಂದು ನಿದರ್ಶನನೇ ಹೇಳ್ತೀನಿ ಕೇಳಿ. ನೀವು ಇವತ್ತು ಮನೆಗೆ ಹೋಗಿ ನಿಮ್ಮ ಹೆಂಡತಿ ಹತ್ರ ಕೇಳಿ, ನಿನ್ನೆ ನಾನು ಯಾವ ಬಟ್ಟೆ ಹಾಕಿದ್ದೆ ಅಂತ. ಖಂಡಿತ ಅವ್ರಿಗೆ ಜ್ಞಾಪಕ ಇರಲ್ಲ. ಯಾಕಂದರೆ ನೀವು ನಿಮ್ಮದೇ ಧಾಟಿಯಲ್ಲಿ ನಿಮ್ಮದೇ ಜೀವನ ನಡೆಸ್ತಾ ಇರ್ತೀರಾ. ನೀವು ಮಾಡ್ತಾ ಇರೋದು ಖಂಡಿತ ತಪ್ಪಲ್ಲ, ಅವ್ರಿಗಾಗೇ ಮಾಡ್ತಾ ಇದ್ದೀರಾ. ಆದರೆ ಅವ್ರಿಗಾಗಿ ಸಮಯ ಮೀಸಲಿಡ್ತಾ ಇಲ್ಲ ಅಲ್ಲ. ಹಾಗಾಗಿ ಅವರು ಬೇಜಾರಾಗಿ ಯಾವ ವಿಷಯಕ್ಕೂ ತಲೆ ಕೆಡಿಸ್ಕೊಳ್ದೆ ಅವರು ಜೀವನ ಸಾಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಅವರ ನಿಮ್ಮ ಮಧ್ಯೆ ಒಂದು ಗ್ಯಾಪ್ ಆಟೋಮೆಟಿಕ್ ಕ್ರಿಯೇಟ್ ಆಗೋಗಿರುತ್ತೆ. ಅದು ನಿಮಗೂ ಗೊತ್ತಿರಲ್ಲ, ಅವರ ಅರಿವಿಗೂ ಬಂದಿರಲ್ಲ. ಆದರೆ ಒಂದು ಬ್ಯಾರಿಯರ್ ನಿಮ್ಮಿಬ್ಬರ ಮಧ್ಯೆ ಕ್ರಿಯೇಟ್ ಆಗಿ ಹೋಗಿರುತ್ತೆ. ಕುಟುಂಬದವರೊಂದಿಗೆ ಸಣ್ಣ ಪುಟ್ಟ ಸಂತೋಷಗಳಿದೆಯಲ್ಲ, ಚಿಕ್ಕ ಚಿಕ್ಕ ವಿಷಯಗಳಿರುತ್ತೆ. ಕುಟುಂಬದವರ ಜೊತೆ ಒಂದಿಷ್ಟು ಸಮಯ ಕಳೆಯೋದು ನೀಡ್ ಆಫ್ the hour ಕಣ್ರಿ. ಖಂಡಿತ ಇದನ್ನು ನಾವು ಎಲ್ಲರೂ ಮಾಡಬೇಕು. ಮತ್ತೆ ಹೇಳ್ತೀನಿ ಕೇಳಿ, ದುಡ್ಡೇ ಎಲ್ಲ ಅಲ್ಲ, ಸಂಬಂಧಗಳನ್ನು ಹಿಡಿದಿಟ್ಕೊಳ್ಳೋದು ಖಂಡಿತ ಕಲಿಬೇಕು. ಅದಕ್ಕೆ ನಾವು ಅವ್ರಿಗಾಗಿ ಒಂದಿಷ್ಟು ನಮ್ಮ ಸಮಯವನ್ನು ಮೀಸಲಿಡಬೇಕು. ಯೋಚನೆ ಮಾಡಿ.